ನಮಸ್ಕಾರ ನನ್ನೆಲ್ಲ ಸಮಸ್ತ ಕರ್ನಾಟಕ ಮಹಾಜನತೆಗೆ. ನಾನು ನಿಮ್ಮ ಪ್ರೀತಿಯ ಫಿರೋಜ್ ಶೇಖ್, National Apni Partyಯ ರಾಜ್ಯಾಧ್ಯಕ್ಷರು, NAPLನ ಲೆಜಿಸ್ಲೇಟಿವ್ ಲೀಡರ್ ಮಾಡುವ ಅನಂತ ಪೂರ್ವಕ ಶತಕೋಟಿ ಪ್ರಣಾಮಗಳು. ಈಗ ಈ ಒಂದು ಸಾಯಂಕಾಲ, ಶುಭ ಸಾಯಂಕಾಲದ ಒಂದು ಸಂದರ್ಭದಲ್ಲಿ ಲೈವ್ ತುರ್ತಾಗಿ ಬರೋದಕ್ಕೆ ಕಾರಣ, ನಾನು ಬೆಳಿಗ್ಗೆ ಹೇಳಿದ್ದೆ, ನಾನು ಬೆಳಿಗ್ಗೆ ರೈತನೊಂದಿಗೆ ಆಡುವ ಭಾರತದ ಮಾನ್ಸೂನ್ ರೈತನೊಂದಿಗೆ ಆಡುವ ಜೂಜಾಟ ಅಂತಕ್ಕಂಥದ್ದು ಏನು ಡಿಬೇಟ್ ಮಾಡಿದೆ. ಸೊ ಸಾಯಂಕಾಲದ ಡಿಬೇಟ್ ಏನಾಗಿತ್ತು ಅಂತಂದರೆ, ಮಹಿಳೆಯರು ಹಾಗೂ ಮಕ್ಕಳ ಬಗ್ಗೆ ತೆಗೆದುಕೊಳ್ತಕ್ಕಂಥ ಸುರಕ್ಷತೆ ಏನು ಹಾಗೂ ಮಹಿಳಾ ಆಯೋಗ ಮತ್ತು ಮಹಿಳಾ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವರು ಜಂಟಿಯಾಗಿ ತೆಗೆದುಕೊಳ್ತಕ್ಕಂತಹ ಒಂದು ಕಾರ್ಯಾಚರಣೆಯ ಬಗ್ಗೆ ಡಿಬೇಟ್ ಮಾಡಬೇಕು ಅಂತಕ್ಕಂಥದ್ದು ನಾನು ಬೆಳಿಗ್ಗೆ ಲೈವಲ್ಲಿ ಪ್ರಸ್ತಾಪಿಸಿದ್ದೆ. ಅದನ್ನು ಈಗಲೇ ಬರ್ತಾ ಇದ್ದೀನಿ. ದಯವಿಟ್ಟು ಲೈವನ್ನು ಹೆಚ್ಚು ಶೇರ್, ಕಮೆಂಟ್ ಮಾಡೋದರ ಮೂಲಕ, ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಹರಸಿ ಹಾರೈಸಿ ಆಶೀರ್ವದಿಸಬೇಕು ಎಂಬ ಕಳಕಳಿಯ ಮನವಿ. ಮೇಡಮ್, ಹಲೋ, ಲೈವ್ ಶೇರ್ ಮಾಡಿ. ಲೈವ್ ದಯವಿಟ್ಟು ಶೇರ್ ಮಾಡಿ, ಆಡಿಯನ್ಸ್ ಫುಲ್ಫಿಲ್ ಆಗಲಿ. ಯಾಕಂತಂದರೆ ಈಗ ನನಗೊಂದು ಒಂದು ಪತ್ರ ಎಲ್ಲಿಂದ ಬಂದಿದೆ ಗೊತ್ತಿಲ್ಲ, ಪತ್ರವನ್ನು ಗಮನಿಸ್ತಾ ಇದ್ದೀನಿ. ಈಗ ಒಂದು ಜಸ್ಟ್ ಒಂದು ಲೆಟರ್ ಬರೆದಿದ್ದಾರೆ. ಒಂದು ಕವರಿಂಗ್ ಲೆಟ್ರಲ್ಲಿ ಲೆಟರ್ ಬಂದಿದೆ, ಜಸ್ಟ್ ಬಂದಿದೆ. ಅದನ್ನು ತುರ್ತು ಲೈವಲ್ಲಿ ನಾನು ಇದು ಮಾಡ್ತಾ ಇದ್ದೀನಿ. ಯಾಕಂತಂದರೆ ಒಬ್ಬರು ಬಹಳ ನನಗೆ ಗೌರವಾನ್ವಿತರು, ಆತ್ಮೀಯರು ಆಗಿರ್ತಕ್ಕಂಥವರು, ಒಬ್ಬರು ಅಧಿಕಾರಿ ಮತ್ತು ಅವ್ರಿಗೆ ಸಂಬಂಧಪಟ್ಟಂಥ ಒಬ್ಬರು ಪಾಲಕರು ಪತ್ರವನ್ನು ಬರೆದು ಇದ್ರ ಬಗ್ಗೆ ಧ್ವನಿ ಎತ್ತಿ ಸರ್ ತುರ್ತಾಗಿ ಅಂತಕ್ಕಂಥದ್ದನ್ನು ಈ ಒಂದು ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ.
ಏನು ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ ಅಂತಂದರೆ, ಬೆಳಗಿನ ಒಂದು ಜಾವದ ಒಂದು ಡಿಬೇಟನ್ನು ಈಗಲೇ ನಾನು ತೆಗೆದುಕೊಳ್ತೀನಿ, ಮತ್ತು ಸಾಯಂಕಾಲ ಒಂದು ಬೇರೆ ಡಿಬೇಟನ್ನು ಆಯ್ಕೆ ಮಾಡ್ಕೊಂಡು ನಿಮ್ಮ ಮುಂದೆ ಬರ್ತೀನಿ. ಆದರೆ ಈ ಒಂದು ಡಿಬೇಟ್ ಏನಿದೆಯಪ್ಪ ಅಂತಂದರೆ, ಈಗ ಇವರು ಪತ್ರ ಬರೆದಿರ್ತಕ್ಕಂಥದ್ದು ಅಧಿಕಾರಿಯವರು ಮತ್ತು ಇದು ಒಬ್ಬರು ಪಾಲಕರು ಸೇರಿ ಬರೆದಿರ್ತಕ್ಕಂಥ ಪತ್ರ ಏನಪ್ಪ ಅಂತಂದರೆ, RT ಆ್ಯಕ್ಟ್ನಡಿ, RTE ಅಡಿಯಲ್ಲಿ ದಾಖಲಾಗ್ತಕ್ಕಂಥ ಮಕ್ಕಳಿಗೆ ಸರ್ಕಾರದಿಂದ ದೊರೀತಕ್ಕಂಥ ಸವಲತ್ತುಗಳು ಅಂದರೆ ಏನು ಫೀಸ್ಗಳನ್ನು ಅದು ಇದು ಮಾಡ್ತಾ ಇದ್ದಾರೆ, ಅದು ದಯವಿಟ್ಟು ಹೋಗದಂತೆ ನೋಡ್ಕೊಳ್ಳಿ ಅಂತಕ್ಕಂಥದ್ದನ್ನು ಇದು ಮಾಡಿದ್ದಾರೆ. ಹೌದು, ನಿಜವಾಗ್ಲೂ ಈ ಸಂಗತಿ ನನಗೆ ಗೊತ್ತೇ ಇರಲಿಲ್ಲ. RTE ಅಡಿಯಲ್ಲಿ ಮಕ್ಕಳು ಪ್ರೈವೇಟ್ ಸ್ಕೂಲಲ್ಲಿ ಓದ್ತಿದ್ರು ಕೂಡ ದಾಖಲಾಗುತ್ತೆ ಅಂತಕ್ಕಂಥದ್ದು ನನಗೆ ಗೊತ್ತಿರಲಿಲ್ಲ, ಈ ಅಂಶನೇ ಗೊತ್ತಿರಲಿಲ್ಲ ನನಗೆ. ಬೇರೆ ಅಂದರೆ ಪ್ರೈವೇಟ್ ಸ್ಕೂಲ್ಗಳಲ್ಲಿ ಮಕ್ಕಳು, ಯಾವುದೇ ಪ್ರೈವೇಟ್ ಸ್ಕೂಲ್, ಅದು ಎಂಥ ಉನ್ನತ ಮಟ್ಟದ ಪ್ರೈವೇಟ್ ಸ್ಕೂಲ್ ಆಗಿದ್ರೂ ಕೂಡ ಆ ಪ್ರೈವೇಟ್ ಸ್ಕೂಲಲ್ಲಿ ಓದ್ತಕ್ಕಂಥ ಮಕ್ಕಳಿಗೆ RTEನಿಂದ ದುಡ್ಡು ಹೋಗುತ್ತೆ, RT ಆ್ಯಕ್ಟ್ನಡಿ ದುಡ್ಡು ಹೋಗುತ್ತೆ ಅಂತಕ್ಕಂಥದ್ದನ್ನು ಇದು ಮಾಡ್ತಾರೆ. ಯಾಕೆ ಸರ್ಕಾರಿ ಶಿಕ್ಷಣಕ್ಕೆ ದಾಖಲಿಸಬಾರ್ದು ನೀವು? ಯಾಕೆ ಅಲ್ಲಿ ಪ್ರೈವೇಟೈಸೇಷನ್ ಸ್ಕೂಲ್ಗಳೇ ಬೇಕು ನಿಮಗೆ ಪಾಲಕರಿಗೆ? ದಯವಿಟ್ಟು ನೀವು ಇದು ಜವಾಬ್ದಾರಿಯುತವಾಗಿ ಸಾಮಾಜಿಕ ಪ್ರಜ್ಞೆಯನ್ನು ಮೆರಿಬೇಕು. ಇದು ದಯವಿಟ್ಟು ಪಾಲಕರ ಬಂಧುಗಳಲ್ಲಿ ನಾನು ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ಯಾಕಂತಂದರೆ ತುಂಬ ನೋವಾಗುತ್ತೆ ಒಂದು ಪತ್ರದ ಮೂಲಕ ನನ್ನನ್ನು ಇದು ಮಾಡ್ತಾರೆ ಅಂತಂದರೆ. ಇಲ್ಲ, ಈ ಒಂದು ಕ್ರಾಂತಿ ಶುರುವಾಗಿದೆ. ಈ ಒಂದು ಲೈವ್ನ ಒಂದು ಏನು ಎವ್ರಿ ಡೇ ನಾನು ಡಿಬೇಟ್ ಮಾಡ್ತಾ ಇದ್ದೀನಿ, ಜನತಾ ನ್ಯಾಯಾಲಯದ ಕಟಕಟೆಯಲ್ಲಿ ಅನೇಕ ವಿಷಯಗಳನ್ನು ಮಂಡನೆ ಮಾಡ್ತಾ ಇದ್ದೀನಿ. ಸೊ ಇದೆಲ್ಲವೂ ಕೂಡ ಬಹಳ ಪ್ರಕ್ಷುಬ್ಧವಾಗಿ ಏನಾಗ್ತಾ ಇದೆಯಪ್ಪ ಅಂತಂದರೆ, ಈ ಏನು ವಿಷಯಗಳನ್ನು ತೆಗೆದುಕೊಂಡು ತಾರ್ಕಿಕವಾಗಿ ಮಂಡನೆ ಮಾಡ್ತಾ ಬರ್ತಾ ಇದ್ದೀವಿ, ಅದು ಬಹಳ ಜನರಿಗೆ ಪ್ರಕ್ಷುಬ್ಧವಾಗಿ ಮುಟ್ತಾ ಇದೆ ಅಂತಕ್ಕಂಥದ್ದು ಕೂಡ ಭಾಳ ಸಂತೋಷವನ್ನು ವ್ಯಕ್ತಪಡಿಸ್ತೀನಿ ನಾನು. ಯಾಕಂದರೆ ಲೈವ್ ಯಾವತ್ತೂ ಕೂಡ ಇದು ಆಗಿಲ್ಲ ಅಂತಕ್ಕಂಥದ್ದು, ನಿರರ್ಥಕ ಆಗಿಲ್ಲ ಅಂತಕ್ಕಂಥದ್ದು ನಾನು ಇಲ್ಲಿ ಭಾಳ ಸಂತೋಷದಿಂದ ಭಾವಿಸ್ತೀನಿ. ಯಾಕಂತಂದರೆ ಒಬ್ಬರು ಎಲ್ಲಿಂದಪ್ಪ ಅಂತಂದರೆ ಅದು ತುಮಕೂರು ಜಿಲ್ಲೆಯಿಂದ ಸಿರಾನಗರದಿಂದ ಬರೆದಿರ್ತಕ್ಕಂಥ ಒಂದು ಪತ್ರ, ಒಬ್ಬ ಅಧಿಕಾರಿ ಮತ್ತು ಪಾಲಕರು. ನಾನು ಅದನ್ನು ಎಲ್ಲ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ, ಯಾಕಂದರೆ ದಯವಿಟ್ಟು ಅದನ್ನು ನಾನು ಬಹಿರಂಗ ಪಡಿಸೋಕ್ಕಾಗಲ್ಲ. ಸೊ ದಯವಿಟ್ಟು ಯಾಕಪ್ಪ ಇಂತಹ ಒಂದು ಇದು ನಡೀತಾ ಇದೆ ಅಂತಕ್ಕಂಥದ್ದು ಅದಕ್ಕೆ ನಾನು ಹೇಳ್ತಾ ಇರೋದು. ಮಹಾಜನತೆಯಲ್ಲಿ ಕಳಕಳಿಯ ಮನವಿ ಮಾಡ್ಕೊಳ್ತಾ ಇದ್ದೀ ಇದಕ್ಕೆ ನಾನು ದಯವಿಟ್ಟು NAPಗೆ ಅಧಿಕಾರ ಕೊಡಿ. ಇದಕ್ಕೊಂದು ಇದು ಆಗಬೇಕು, ಇದಕ್ಕೆ ಒಂದು ಮಂಡಳಿ ರಚನೆ ಆಗಬೇಕು, ಇದಕ್ಕೊಂದು ಒಂದು ಒಂದು ಮಂಡಳಿ ರಚನೆ ಆಗಬೇಕು. SI ಇದು ಸಾರಿ RTE ಅನ್ನೋದು ಯಾಕೆ ಇದನ್ನು ತಂದರು ಅಂತಕ್ಕಂಥದ್ದೇ ನನಗೆ ಇದು ಆಗ್ತಾ ಇಲ್ಲ. RTEನಲ್ಲಿ ಮಕ್ಕಳಿಗೆ ಎಲ್ಲೇ ಅವರು ಎಲ್ಲೇ ಓದಲಿ ಮಕ್ಕಳು RTEನಲ್ಲಿ ಇದು ಆ ಮಕ್ಕಳು ಎಲ್ಲಿ ದಾಖಲಾಗಿರ್ತಾರೆ ಅಲ್ಲಿ ಏನು RTEನಲ್ಲಿ ದುಡ್ಡು ಹೋಗುತ್ತೆ ಬಡ ಮಕ್ಕಳಿಗೆ. RTEನಲ್ಲಿ ಬಡ ಮಕ್ಕಳಿಗೆ ದುಡ್ಡು ಹೋಗೋದು ನಿಜ. ಸರ್ಕಾರ ಯಾಕೆ ಹುಚ್ಚುತನ ಮೊಂಡುತನ ಮಾಡ್ತು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಯಾಕೆ ಪ್ರೈವೇಟೈಸೇಷನ್ ಸ್ಕೂಲ್ಗಳಿಗೆ ಅಡ್ಮಿಟ್ ಆಗಬೇಕು ಹುಡುಗರು? ನಾವು ಸರ್ಕಾರಿ ಶಾಲೆಗಳನ್ನು ಉಳಿಸಿ ಅಂತಕ್ಕಂಥ ಒಂದು ಅಭಿಯಾನದಡಿ ಸರ್ಕಾರಿ ಶಾಲೆಗಳನ್ನು ಮೇಲ್ದರ್ಜೆಗೆ ಎತ್ತತಕ್ಕಂಥ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಪ್ರೈವೇಟೈಸೇಷನ್ ಸ್ಕೂಲ್ಗಳಿಗೆ ದಾಖಲಾಗ್ತಕ್ಕಂಥ ಮಕ್ಕಳಿಗೆ RTE ನಡಿ ಯಾಕೆ ಸರ್ಕಾರದಿಂದ ದುಡ್ಡು ಹೋಗ್ತಾ ಇದೆ ಅಂತಕ್ಕಂಥದ್ದು ಭಾಳ ಕಳವಳಕಾರಿಯಾಗಿರ್ತಕ್ಕಂಥ ಅಂಶ ಬೆಳಕಿಗೆ ಬಂದಿರೋದು. ನಿಜವಾಗ್ಲೂ ಇಂಥವೆಲ್ಲ ನಮಗೆ ಇದು ಗಮನಕ್ಕೆ ಬರ್ತಾ ಇಲ್ಲ. ನಮಗೆ ಭಾಳಷ್ಟು ಇದಾವೆ ಅಂಶಗಳು ಇವೆಲ್ಲ. ದಯವಿಟ್ಟು ನಾನು ಸಮಸ್ತ ನಾಗರಿಕ ಬಂಧುಗಳಲ್ಲಿ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. 2028ಕ್ಕೆ ನಾನೇನು ಎಲ್ಲ 224 ವಿಧಾನಸಭಾ ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸ್ತೀನಿ. 1 ರೂಪಾಯಿ ಯಾರಿಂದಲೂ ಪಡೆಯದೆ NAP ಅಭ್ಯರ್ಥಿಗಳಿಗೆ ಮತ ಕೊಟ್ಟು ಬೆಂಬಲಿಸಿ ಆಶೀರ್ವದಿಸಿ ಅವ್ರನ್ನ ಆರಿಸಿ ತಂದಿದ್ದೇ ಆಗಿದ್ದಲ್ಲಿ ಇಂತಹ ಕಳವಳಕಾರಿಯಾಗಿರ್ತಕ್ಕಂಥ ವಿಷಯಗಳನ್ನು ಹತ್ತಿಕ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ನಿಮ್ಮ ಮುಂದೆ ಪ್ರಚುರಪಡಿಸುತ್ತೇನೆ. ಭಾಳ ಬೇಜಾರಾಗುತ್ತೆ ನೋಡಿದ್ರೆ. ಅಪ್ಪ ಅವರು ಅಷ್ಟೊಂದು ಒಂದು ಅನುಭವದಿಂದ ಒಂದು ಅಭಿಮಾನದಿಂದ ಪತ್ರ ಬರೆದಿದ್ದಾರೆ ಅಂತಂದರೆ ಈ ಲೈವ್ ಎಲ್ಲೂ ವೇಸ್ಟ್ ಆಗಿಲ್ಲ, ಲೈವ್ ತುಂಬ ತಟ್ಟಿದೆ ಅಂತಕ್ಕಂಥದ್ದು ಕೂಡ ನನಗೆ ಬಹಳ ಇಲ್ಲಿ ವಿನಮ್ರತೆಯಿಂದ ಬಹಳ ಒಂದು ಒಂದು ಇದರಲ್ಲಿ ನನಗೆ ಅರ್ಥ ಆಗುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬಂಧುಗಳೇ. ಈ ಚಾನಲ್ ಭಾಳ ದೊಡ್ಡ ಮಟ್ಟದಲ್ಲಿ ರೀಚ್ ಆಗಬೇಕು, ಭಾಳ ನಾಗರಿಕ ಪ್ರಜ್ಞೆಯನ್ನು ಬಳಸಬೇಕಾಗಿದೆ. ಮತ್ತು ಅಷ್ಟೇ ಅಲ್ಲ, ಜನಹಿತ ಸರ್ಕಾರ ಮತ್ತು ನಾಗರಿಕ ಹಿತ ಸರ್ಕಾರವನ್ನು ನಾವು ಕೊಡಬೇಕಾಗಿರ್ತಕ್ಕಂಥ ಸಂದರ್ಭ. ಯಾಕಂದರೆ 79 ವರ್ಷ ಆಲ್ರೆಡಿ ಕಳೀತು, ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಿದ್ವಿ. ಇನ್ನೇನು ಕೆಲವೊಂದು 20 ವರ್ಷಗಳ ಇತಿಹಾಸವನ್ನು ಕಳೆದ್ರೆ ಶತಮಾನದ ಇತಿಹಾಸವನ್ನು ಪೂರೈಸ್ತೀವಿ ನಾವು. ಸೊ ಇಂಥ ಸಂದರ್ಭದಲ್ಲಿ ಇನ್ನೂ ಕೂಡ ನಾವು ಏನಪ್ಪ ಇಂಥ ಕಳವಳಕಾರಿ ಅಂಶಗಳನ್ನು ನಮಗೆ ಹತ್ತಿಕ್ಕಾಗ್ತಾ ಇಲ್ಲ ಅಂತಂದರೆ ಇನ್ನೇನು ಯಾವ ಸರ್ಕಾರ ಬಂದ್ರೇನು ಬಿಟ್ರೇನು. ಇಲ್ಲಿ ಕರ್ನಾಟಕದಲ್ಲಿ ಲಕ್ಷ ಕೋಟಿ ದಾಟಿದೆ ಏನು ರಾಜ್ಯದ ಸಾಲ, ಅಲ್ಲಿ ದೇಶದ್ದು ಲಕ್ಷ ಕೋಟಿ ಸಾಲ ದಾಟಿದೆ. ಮತ್ತು ಹಣದುಬ್ಬರ ಮತ್ತು ಆರ್ಥಿಕ ಮುಗ್ಗಟ್ಟು ಎದುರಿಸ್ತಾ ಇಲ್ಲ ಅಂತಕ್ಕಂಥದ್ದು ದೇಶ. ಇನ್ನೇನ್ರಿ ಸಾಕ್ಷಿ ಬೇಕು? ಇನ್ನೇನ್ರಿ ಸಾಕ್ಷಿ ಬೇಕು? ಯಾವ ಪುರುಷಾರ್ಥಕ್ಕೆ ನೀವು ದೇಶದ ಮೇಲೆ ರಾಜ್ಯದ ಮೇಲೆ ಸಾಲ ಮಾಡ್ತಾ ಇದ್ದೀರಿ? ಹಾಗಾದ್ರೆ ಅಭಿವೃದ್ಧಿಯಲ್ಲಿ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, NAP ಮಾನವ ಸಂಪನ್ಮೂಲ ಅಂದರೆ ಮ್ಯಾನ್ ಪವರ್ ಬೆಳೀತಾ ಇದೆ, ದಿನದಿಂದ ದಿನಕ್ಕೆ ಮ್ಯಾನ್ ಪವರ್ ಬೆಳೀತಾ ಇದೆ ಇಡೀ ರಾಜ್ಯದಲ್ಲಿ. ಒಂದಿಲ್ಲ ಒಂದು ದಿನ ನಾನೇನಾದರೂ ಬೀದಿಗಿಳಿದೆ ಅಂದ್ರೆ, ನಾನು ಆ್ಯಕ್ಚುಲಿ ಬೀದಿಗಿಳಿಯೋಕ್ಕೆ ಇಷ್ಟಪಡಲ್ಲ, ನಾನು ಬೀದಿಗಿಳಿಯೋಕ್ಕೆ ಇಷ್ಟಪಡಲ್ಲ. ನಾನು ಸೈಲೆಂಟಾಗಿ ಜನಜಾಗೃತಿಯನ್ನು ತಲುಪಿಸೋದ್ರ ಮೂಲಕ ಜನರ ಬಳಿ ಹೋಗಿ ಜನರ ಆಶೀರ್ವಾದ ಪಡೆದು ಸರ್ಕಾರವನ್ನು ರಚಿಸಬೇಕು ಅಂತಕ್ಕಂಥ ಒಂದು ಬಹಳ ಮಹತ್ವಾಕಾಂಕ್ಷೆಯ ಅಂಶವನ್ನು ಗಮನದಲ್ಲಿ ಇಟ್ಕೊಂಡು ನಾನು ಹೋರಾಟಕ್ಕಿಳಿದಿರೋದು. ಆದರೆ ಬಹಿರಂಗ ಹೋರಾಟಕ್ಕಿಳಿದು ನನ್ನ ಕಾರ್ಯಕರ್ತರ ಮೇಲೆ ಕೇಸ್ಗಳನ್ನು ಹಾಕಿಸಿ ಒಂದು ಇದು ಮಾಡ್ತಕ್ಕಂಥ ಅಭ್ಯಂತರ ನನಗೇನೂ ಇಲ್ಲ. ನನಗೆ ಬೇಕಾಗಿರ್ತಕ್ಕಂಥದ್ದು ಸರ್ವೇ ಜನ ಹಿ ಸುಖಿನೋ ಭವಂತು, ಸರ್ವ ಜನಾಂಗದ ಶಾಂತಿಯ ತೋಟ ಮತ್ತು ಸರ್ವ ಜನಾಂಗದ ಸರ್ವ ವರ್ಗದವರು ಬೆಳಿಬೇಕು. ಈಗೇನು ಸ್ಟಾರ್ಟ್ ಆಗಿದೆ, ಈಗ ಇನ್ನೊಂದೇನು ಸ್ಟಾರ್ಟ್ ಆಗಿದೆ ಕಲಾಪದಲ್ಲಿ, ಒಳ ಮೀಸಲಾತಿ ಅಂತೆ, ಒಳ ಮೀಸಲಾತಿ. ಏನು ಇವೆಲ್ಲ ನೋಡಿದ್ರೆ ಭಾಳ ಬೇಜಾರಾಗುತ್ತೆ ರೀ. ಒಳ ಮೀಸಲಾತಿ ಭಾಳ ನೈಪುಣ್ಯರಿದ್ದಾರೆ, ಭಾಳ ಭಾಳ ಜಾಣರಿದ್ದಾರೆ ರೀ ಕರ್ನಾಟಕದಲ್ಲಿ. ಹಾ ಬಾ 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 ಬಾ. ಅವ್ರದ್ದೇನು ಅವ್ರು ಮಾತನಾಡುವಿಕೆ, ಅವ್ರದ್ದು ಇದು ಪ್ರತಿಯೊಂದು ನೋಡಿದ್ರೆ ನೀವೆಲ್ಲ ಯಾವ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ತಾ ಇದೀರ ಅಂತಕ್ಕಂಥದ್ದು ಅರ್ಥ ಆಗ್ತಾ ಇಲ್ಲ ರಾಜ್ಯ ದೇಶನ. ಒಳ ಮೀಸಲಾತಿ ಅಂತೆ, ಒಳ ಮೀಸಲಾತಿ. ಏನ್ ಮಾಡಕ್ ಹೊರಟಿದ್ದೀರಿ ನೀವು ರಾಜ್ಯನ? ಎಲ್ಲರಿಗೂ ಏನೇನೋ ಮೀಸಲಾತಿ ಕೊಟ್ಟು ಕೊಟ್ಕೊಂಡು ಕೊಟ್ಕೊಂಡು ನೋಡ್ರಿ, ಸರ್ವ ಜನಾಂಗದವರ ಹಿತ ಕಾಪಾಡಬೇಕಾಗಿರ್ತಕ್ಕಂಥದ್ದು ಸರ್ಕಾರದ ಕರ್ತವ್ಯ. ಮೇಲ್ವರ್ಗದವರಲ್ಲಿ ಬಡವರು ಇಲ್ವಾ? ಮೇಲ್ವರ್ಗದವರಲ್ಲಿ ಬಡವರು ಇಲ್ವಾ? ಎಲ್ಲ ಕಡೆ ಇದ್ದಾರೆ. ಮೇಲ್ವರ್ಗದವರಲ್ಲೂ ಇದ್ದಾರೆ, ಪ್ರತಿಯೊಂದು ವರ್ಗದಲ್ಲೂ ಇದ್ದಾರೆ. ನೋವಾಗುತ್ತೆ ರೀ, ಬೇಜಾರಾಗುತ್ತೆ. ಒಬ್ಬ ಮಹಾನುಭಾವ RTನಲ್ಲಿ ದಾಖಲಾಗ್ತಕ್ಕಂಥ ಮಗು ಎಂಥ ಉನ್ನತ ಮಟ್ಟದ ಪ್ರೈವೇಟೈಸೇಷನ್ ಸ್ಕೂಲ್ಗಳಲ್ಲಿ ಅಡ್ಮಿಟ್ ಆದರೂ ಕೂಡ ಅವರಿಗೆ ಸರ್ಕಾರದಿಂದ ದುಡ್ಡು ಹೋಗ್ಬೇಕು ಅಂದರೆ ಇದ್ಯಾವ ನ್ಯಾಯ ಇದು? ದಯವಿಟ್ಟು ನಾನು ಕಳಕಳಿ ಸಮಸ್ತ ನಾಗರಿಕ ಬಂಧುಗಳಲ್ಲಿ, ಕರ್ನಾಟಕದ ಮಹಾಜನತೆಯಲ್ಲಿ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ ನಾನು. ಈ ಒಂದು ಕರ್ನಾಟಕವನ್ನು ಸುಧಾರಣೆ ತರಬೇಕಾದ್ರೆ, ಕರ್ನಾಟಕದ ವೈಫಲ್ಯಗಳನ್ನು ನಾವು ಸುಧಾರಣೆ ತರಬೇಕಾದ್ರೆ ನಾವು ದಯವಿಟ್ಟು NAPಗೆ ಅಧಿಕಾರ ಕೊಡಿ ಅಂತಕ್ಕಂಥದ್ದನ್ನು ನಿಮ್ಮ ಪಾದಾರವಿಂದಗಳಲ್ಲಿ ಹಣೆ ಮಣಿದು ನಾನು ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ಭಾಳ ಇದಾವೆ ಇಂಥವು. ಅಷ್ಟೇ ಅಲ್ಲ, 734 ಅನಾಥ ಆಶ್ರಮಗಳಿವೆ ಅಂತಕ್ಕಂಥದ್ದು ಕೂಡ ನನ್ಗೆ ಈಗಷ್ಟೇ ಗೊತ್ತಾಗಿತ್ತು. ಎಷ್ಟು? 734, 734ಕ್ಕಿಂತ ಹೆಚ್ಚು ಇರ್ಬೋದೇನೋ, ಬಟ್ ನಂಬರ್ ಆಫ್ ಸಂಖ್ಯೆ ನನಗೆ ಅಷ್ಟು ಗೊತ್ತಿಲ್ಲ. ಸೊ ಅಷ್ಟು ಅನಾಥಾಶ್ರಮ ಶಾಲೆಗಳಿದ್ರೂ ಕೂಡ ಅನಾಥಾಶ್ರಮದ ಮಕ್ಕಳಿಗೆ ಯಾವುದೇ ರೀತಿಯಾದ ಸೌಲಭ್ಯಗಳು ದೊರೀತಾ ಇಲ್ಲ ಅಂತಕ್ಕಂಥದ್ದು ಕೂಡ ಕಳವಳಕಾರಿಯಾದಂಥ ಅಂಶವನ್ನು ಬೆಳಕಿಗೆ ಬಂದಿದೆ. ಸೊ ಅನಾಥ ಮಕ್ಕಳಿಗೆ ಯಾವ ರೀತಿ ಆಧಾರ್ ಪ್ರೊಸೆಸಿಂಗ್ ಇರಬೇಕು, ಅನಾಥ ಮಕ್ಕಳಿಗೆ ಯಾವ ರೀತಿ education, right of education policy ದೊರೀಬೇಕು. So 10 ಹಲವು ಅಂಶಗಳಿವೆ. ಅವೆಲ್ಲ ಪ್ರೇರಣಾ ಮಂಡಳಿಯನ್ನು ರಚಿಸಬೇಕಾಗತ್ತೆ, ಪ್ರೇರಣಾ ಮಂಡಳಿಯನ್ನು ರಚಿಸಬೇಕಾಗತ್ತೆ. ಅದರ ಮೂಲಕ ಮಕ್ಕಳಿಗೆ ಮೂಲಭೂತ ಹಕ್ಕುಗಳು ಮತ್ತು ಸೌಲಭ್ಯಗಳನ್ನು ಕೊಡಬೇಕಾಗಿರ್ತಕ್ಕಂಥ ಸರ್ಕಾರದ ಜವಾಬ್ದಾರಿ.
ಬಹಳ ದುಃಖ ಆಗುತ್ತೆ, ಬಹಳ ನೋವಾಗುತ್ತೆ. ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ, ದಯವಿಟ್ಟು ಲೈಕ್ ಕಮೆಂಟ್ ಇದು ಮಾಡೋದ್ರ ಮೂಲಕ ಸಬ್ಸ್ಕ್ರೈಬ್ ಮಾಡಿ ಅಂತಕ್ಕಂಥದ್ದನ್ನು ನಾನು ನಿಮ್ಮ ಮುಂದೆ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ಯಾಕಂತಂದರೆ ಬಹಳ ಆಘಾತಕಾರಿ ವಿಷಯಗಳು ಇನ್ನೂ ಬಹಳಷ್ಟೇ ಇವೆ. ಅವೆಲ್ಲವುಗಳನ್ನು ನಿಮ್ಮ ಮುಂದೆ ಬೆಳಕಿಗೆ ತರಬೇಕು ನಾನು. ಅವೆಲ್ಲವುಗಳನ್ನು ಬೆಳಕಿಗೆ ತಂದು ನಿಮ್ಮ ಜನತಾ ನ್ಯಾಯಾಲಯದ ಮುಂದೆ ಇಟ್ಟರೆ ಜನತೆಗೆ ಗೊತ್ತಾಗೋದು ಅಂತಕ್ಕಂಥ ಒಂದು ಸೂಕ್ಷ್ಮ ಆಂತರಿಕ ವಿಷಯಗಳನ್ನು ನಿಮ್ಮ ಮುಂದೆ ಮಂಡಿಸ್ತಾ ಇದ್ದೀನಿ. ದಯವಿಟ್ಟು ಲೈಕ್ ಶೇರ್ ಕಮೆಂಟ್ ಮಾಡೋದ್ರ ಮೂಲಕ ಸಬ್ಸ್ಕ್ರೈಬ್ ಮಾಡಿ ಅಂತಕ್ಕಂಥದ್ದನ್ನು ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ಯಾಕಂತಂದರೆ ಈ ಲೈವ್, ಈ ಯೂಟ್ಯೂಬ್ ಲೈವ್ ಯಾವತ್ತೂ ವ್ಯರ್ಥ ಆಗಬಾರ್ದು. ಈ ಒಂದು ಲೈವ್ ಅಂತಕ್ಕಂಥ ಈ ಯುವ ಗರ್ಜನೆ ಏನಿದೆ, ಇದು ಪ್ರತಿಯೊಂದು ಮನೆ ಮನೆಗಳಲ್ಲೂ ಕ್ರಾಂತಿ ಜ್ಯೋತಿ ಆಗಬೇಕು ಅಂತಕ್ಕಂಥದ್ದನ್ನು ನನ್ನ ಭಾವನೆಯನ್ನು ವ್ಯಕ್ತಪಡಿಸ್ತೀನಿ ನಾನು. ಈ ಲೈವ್ ಕ್ರಾಂತಿ ಜ್ಯೋತಿ ಆಗಬೇಕು, ಲೈವ್ ಕ್ರಾಂತಿ ಜ್ಯೋತಿ ಆಗಬೇಕು. ಈ ಲೈವ್ ಯಾವ ರೀತಿ ತಲುಪಬೇಕು ಅಂತಂದರೆ ಸರ್ಕಾರದ ಕದ ತಟ್ಟಿ ಸರ್ಕಾರವನ್ನು ಎಚ್ಚರಿಕೆಗೊಳಿಸ್ತಕ್ಕಂಥ ಒಂದು ಅಭಿಯಾನ ಆಗಬೇಕು ಅಂತಕ್ಕಂಥದ್ದನ್ನು ಈ ಮೂಲಕ ನಾನು ನನ್ನ ಭಾವನೆಯ ಇಂಗಿತವನ್ನು ವ್ಯಕ್ತಪಡಿಸ್ತೀನಿ ನಾನು. ಏನ್ರಿ, RTನಲ್ಲಿ ದಾಖಲಾಗ್ತಕ್ಕಂಥ ಮಕ್ಕಳು ಯಾವುದೇ ಸ್ಕೂಲ್ನಲ್ಲಿದ್ದರೂ ಸರ್ಕಾರದ ಮೂಲಕ ಅವ್ರಿಗೆ ಹಣ ಹೋಗಬೇಕು. What is the right of education policy? ಬಡವರಿರಲಿ ಶ್ರೀಮಂತರು ಇರಲಿ, ನಾನು ಬಡವ ಶ್ರೀಮಂತ ಭೇದ ಭಾವ ಮಾಡ್ತಾ ಇಲ್ಲ. ಸರ್ಕಾರಿ ಶಾಲೆಯಲ್ಲಿ ಮಕ್ಕಳಿಗೆ ಕಲೀಲಿಕ್ಕೆ ಏನಾಗಿದೆ ಅಂತ TET ಮುಗಿಸಿರ್ತಾರೆ ಶಿಕ್ಷಕರು. TET CET ಎರಡನ್ನ ತರಬೇತಿ ತೆಗೆದುಕೊಂಡು ಹೋಗಿರ್ತಾರೆ. ಈ ಪ್ರೈವೇಟೈಸೇಷನ್ ಸ್ಕೂಲ್ಗಳಲ್ಲಿ ಕಲಿಸ್ತಕ್ಕಂಥ ಶಿಕ್ಷಕರದ ಏನು ಟ್ರೈನಿಂಗ್ ಆಗಿರುತ್ತಾ? ಏನಾಗಿರುತ್ತೆ ಅವ್ರದ್ದು? ಟ್ರೈನಿಂಗ್ ಆಗಿರುತ್ತಾ? ಇಲ್ಲಿ ಕರೆಕ್ಟಾಗಿ ಟ್ರೈನಿಂಗ್ ಕೊಡ್ತಾರೆ. DPP ಯೋಜನೆಯಲ್ಲಿ ಪ್ರತಿ ತಿಂಗಳು ಟ್ರೈನಿಂಗ್ ಕೊಡ್ತಾರೆ ಶಿಕ್ಷಕರಿಗೆ. ಟ್ರೈನಿಂಗ್ಗೋಸ್ಕರನೇ ಎಷ್ಟೋ ಸಾವಿರಾರು ಕೋಟಿ ದುಡ್ಡು ಖರ್ಚಾಗ್ತಾ ಇದೆ. ಅವರ ಬಿಸಿ ಊಟಕ್ಕೆ ದುಡ್ಡು ಖರ್ಚಾಗ್ತಾ ಇದೆ, ಪ್ರೋತ್ಸಾಹಧನಕ್ಕಾಗಿ ಖರ್ಚಾಗ್ತಾ ಇದೆ, ಬಟ್ಟೆಗಳಿಗೆ ಖರ್ಚಾಗ್ತಾ ಇದೆ, ಶೂಗಳಿಗೆ ಖರ್ಚಾಗ್ತಾ ಇದೆ, ಪಠ್ಯಪುಸ್ತಕಗಳಿಗೆ ಖರ್ಚಾಗ್ತಾ ಇದೆ. ಹತ್ತು ಹಲವಾರು ವಿಧಾನಗಳಲ್ಲಿ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಸರ್ಕಾರ ಕೋಟ್ಯಾಂತರ ರೂಪಾಯಿ, ಸಾವಿರಾರು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡ್ತಾ ಇದೆ. ಇದನ್ನು ಸರಿಯಾಗಿ ಬಳಸ್ಕೊಳ್ಳದೆ ಪ್ರೈವೇಟೈಸೇಷನ್ ಸ್ಕೂಲ್ಗಳಲ್ಲಿ ದಾಖಲಾದರೂ ಕೂಡ ಅವರಿಗೆ ಏನು ಹೋಗಬೇಕು? ದುಡ್ಡು ಹೋಗಬೇಕು. ಇದು ಯಾವ್ದ್ರಿ ಇದು? ಹಾಗಾದ್ರೆ ನೀವು ಕನ್ನಡ ಉಳಿಸ್ತಾ ಇದ್ದೀರಾ ಅಥವಾ ಸರ್ಕಾರಿ ಶಾಲೆಯನ್ನು ಉಳಿಸ್ತಾ ಇದ್ದೀರಾ? ಈ ಒಂದು ಏನು ಬಹಳ ನೋವಿನಿಂದ ಅವರು ಪತ್ರ ಬರೆದಿದ್ದಾರೆ. ದಯವಿಟ್ಟು ಸರ್ಕಾರ ಪ್ರೈವೇಟೈಸೇಷನ್ ಸ್ಕೂಲ್ಗಳಲ್ಲಿ ಯಾರೇ ಓದ್ತಾ ಇದ್ರು ಅವರ RTಯಿಂದ ಏನು ದುಡ್ಡು ಹೋಗ್ತಾ ಇದೆ ಅದನ್ನು ದಯವಿಟ್ಟು ನಿಲ್ಲಿಸಿ ಅಂತಕ್ಕಂಥದ್ದನ್ನು ಈ ಮೂಲಕ ತುರ್ತು ಆಗ್ರಹವನ್ನು ಸರ್ಕಾರಕ್ಕೆ ನಾನು ಮಾಡ್ತೀನಿ. ದಯವಿಟ್ಟು ಸರ್ಕಾರಿ ಶಾಲೆಯಲ್ಲಿ ಓದ್ತಕ್ಕಂಥ ಮಕ್ಕಳಿಗೆ ಮೂಲಭೂತ ಸೌಲಭ್ಯಗಳನ್ನು ಕೊಡಿ, ಸರ್ಕಾರಿ ಶಾಲೆಗಳು ಉಳಿಬೇಕು. ಇವರು ಡೊನೇಷನ್ ಇದ್ರ ಮೂಲಕ ಹಾವಳಿ ನಾನು ನೋಡಿದ್ದೀನಿ ಕಣ್ಣಾರೆ. ನಾನೇ ಒಬ್ಬ ಶಿಕ್ಷಕ ರೀ. D.Ed 2007ರಲ್ಲಿ ಮುಗಿದಿರೋದು ನಂದು. D.Ed, BA, BA, B.Ed, MA qualified ನಾನು. 17 ವರ್ಷ ಶಿಕ್ಷಕನಾಗಿ ಪ್ರೈವೇಟೈಸೇಷನ್ ಸ್ಕೂಲ್ಗಳಲ್ಲಿ ಕೆಲಸ ಮಾಡಿದ್ದೀನಿ. ಅಲ್ಲಿರ್ತಕ್ಕಂಥ ವಾತಾವರಣ ಏನು ಅನ್ನೋದು ನನಗೆ ಗೊತ್ತಿದೆ. ಅಲ್ಲಿರ್ತಕ್ಕಂಥ ಆಡಳಿತ ಮಂಡಳಿ ಎಷ್ಟು ಹೇಸಿಗೆ ತಿನ್ನೋ ಕೆಲಸ ಮಾಡ್ತಾರೆ ಅನ್ನೋದು ಗೊತ್ತಿದೆ ನನಗೆ.
ಆಟ ಆಡ್ತೀರಾ ನೀವು? ಆಡಳಿತ ಮಂಡಳಿಗೆ ತಕ್ಕ ಎಚ್ಚರಿಕೆ, ತಕ್ಕ ಬಿಸಿಯನ್ನು ಮುಟ್ಟಿಸ್ತೀನಿ, ಹುಷಾರಾಗಿರಿ ನೀವು. ಏನು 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 ರಾಜ್ಯ ಜನತೆ ಜೊತೆ ಆಟ ಆಡಕ್ಕೆ ಹೊರಟಿದ್ದೀರಾ ನೀವು? ಇದನ್ನು ಬಿಸ್ನೆಸ್ ಮಾಡ್ಕೊಂಡ್ಬಿಟ್ಟಿದ್ದೀರಾ ನೀವು? ಬೇಜಾರಾಗುತ್ತೆ ರೀ. ನಾನು ಕಾರ್ಯಕರ್ತರ ಒಂದು ಇದಕ್ಕೆ ಹೋಗಿದ್ದೆ, ನಾನು ಮೀಟಿಂಗ್ ಹೋಗಿದ್ದೆ, 10 ಹಲವಾರು ಅಂಶಗಳು ಚರ್ಚೆ ಆಯಿತು. ನೋವಾಗುತ್ತೆ ರೀ. RTE ಅಡಿಯಲ್ಲಿ ದಾಖಲಾಗಿರ್ತಕ್ಕಂಥ ಎಲ್ಲೇ ಯಾವುದೇ ಸ್ಕೂಲ್ ಇರಲಿ, ಅದು ಎಂಥ ಮೌನ್ನತ ಸ್ಕೂಲ್ ಇರಲಿ, ಅದು ಇಂಗ್ಲೀಷ್ ಮೀಡಿಯಮ್ ಇರಲಿ, ಕನ್ನಡ ಮೀಡಿಯಮ್ ಇರಲಿ, RTE ಮೂಲಕ ಅವ್ರಿಗೆ ದುಡ್ಡು ಹೋಗ್ಬೇಕು. ಯಾವ ನ್ಯಾಯ ಅವ್ರಿಗಿದು? ಹಾಂ, ಎಷ್ಟು ನೋವಾಗುತ್ತೆ, ಎಷ್ಟು ಬೇಜಾರಾಗುತ್ತೆ. ನೀವೇ ಹೇಳ್ರಿ, ನೀವು ಜನತಾ ನ್ಯಾಯಾಲಯದ ಮುಂದೆ ಇಡ್ತಾ ಇದ್ದೀನಿ ನಾನು. ದಯವಿಟ್ಟು ಸರ್ಕಾರಕ್ಕೆ ತುರ್ತು ಆಗ್ರಹ ಮಾಡ್ತಾ ಇದ್ದೀನಿ, ಕಳವಳಕಾರಿಯಾಗಿ ಕಳಕಳಿಯ ನೋವಿನಿಂದ ವ್ಯಕ್ತಪಡಿಸ್ತಾ ಇದ್ದೀನಿ. ದಯವಿಟ್ಟು RTE ಮೂಲಕ ಏನು ಮಕ್ಕಳನ್ನು ಪ್ರೈವೇಟ್ ಸ್ಕೂಲ್ಗಳಲ್ಲಿ ಬಿಟ್ಟಿದ್ದಾರೆ ಅದನ್ನು ದಯವಿಟ್ಟು ತಡೆ ಹಿಡಿಬೇಕು ಸರ್ಕಾರ ಅನ್ನೋದನ್ನು ನ್ಯಾಷನಲ್ ಅಪ್ನಿ ಪಾರ್ಟಿಯ ರಾಜ್ಯಾಧ್ಯಕ್ಷನಾಗಿ ಹಾಗೂ NAPನ ಲೆಜಿಸ್ಲೇಟಿವ್ ಲೀಡರ್ ಆಗಿ ನಾನು ತುರ್ತಾಗಿ ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ. ಆಗಲಿಲ್ಲ ಅಂತಂದರೆ ರೈಟ್ ಎಜುಕೇಷನ್ ಪಾಲಿಸಿಯ ಮೂಲಕ RTEನಲ್ಲಿ ದಾಖಲಾಗ್ತಕ್ಕಂಥ ಮಕ್ಕಳ ಒಂದು ಖರ್ಚು ವೆಚ್ಚಗಳನ್ನು ದಾಖಲೆ ಸಮೇತ ನಾಡಿನ ಜನತೆಯ ಮುಂದೆ ಇಡಬೇಕು ಅಂತಕ್ಕಂಥದ್ದನ್ನು ನಾನು ಆಗ್ರಹ ಮಾಡ್ತೀನಿ. ಅಷ್ಟೇ ಅಲ್ಲ, ಮಕ್ಕಳ ಮೂಲಭೂತ ಸೌಕರ್ಯಗಳು ಮತ್ತು ಮಕ್ಕಳಿಗೆ ಕೊಡ್ತಕ್ಕಂತಹ ಏನು ವಾರ್ಷಿಕ ಒಂದು ಇದು ಇದೆ, ಖರ್ಚು ಮಾಡ್ತಕ್ಕಂಥ ಒಂದು ಇದು ಇದೆ, ಪ್ರತಿಯೊಂದು ಕೂಡ ಬಹಿರಂಗಗೊಳ್ಳಬೇಕು ಅಂತಕ್ಕಂಥದ್ದನ್ನು ಆಗ್ರಹ ಮಾಡ್ತೀನಿ. ಸೊ ಇದರ ಮೂಲಕ ಅಂದರೆ ಸರ್ಕಾರಿ ಶಾಲೆಗಳಿಗೆ ಅಥವಾ ಇದಕ್ಕೆ ಪ್ರೈವೇಟೈಸೇಷನ್ ಸ್ಕೂಲ್ಗಳಲ್ಲಿ ಓದ್ತಕ್ಕಂಥ ಮಕ್ಕಳಿಗೆ ಹಾಗಾದರೆ ಎಷ್ಟು ಖರ್ಚು ಆಗ್ತಾ ಇದೆ ಅಂತಕ್ಕಂಥದ್ದು ಬೇಕಲ್ಲ, ಜನತಾ ನ್ಯಾಯಾಲಯದ ಮುಂದೆ ಇಡಬೇಕಲ್ಲ. ತೋರಿಸ್ತೀರಾ ಎಷ್ಟು ಸಿಕ್ಕಾಪಟ್ಟೆ ಇದು ತೋರಿಸ್ತೀರಿ ನೀವು, ಖರ್ಚಾಗಿವಿಕೆ ತೋರಿಸ್ತೀರಿ, ಆಮೇಲೆ ರಾಜ್ಯದ ಮೇಲೆ ಬೊಕ್ಕಸ ಸಾಲ ತೋರಿಸ್ತೀರಿ, ದೇಶದ ಮೇಲೆ ಸಾಲ ತೋರಿಸ್ತೀರಿ. ಹಾಗಾದರೆ ಏನು ಖರ್ಚಾಯಿತು ಅಂತಕ್ಕಂಥದ್ದು ಕೂಡ ಶ್ವೇತಪತ್ರ ಹೊರಡಿಸ್ಬೇಕಲ್ಲ, ಕೇಂದ್ರ ಸರ್ಕಾರನೂ ಹೊರಡಿಸ್ಬೇಕು, ರಾಜ್ಯ ಸರ್ಕಾರನೂ ಹೊರಡಿಸ್ಬೇಕು. ಅದಕ್ಕೆ ನಾನು ನಿನ್ನೆ ಆತ್ಮೀಯ ಬಂಧುಗಳೇ ನಿಮ್ಮಲ್ಲಿ ಕೈ ಮುಗಿದು ಕಳಕಳಿಯಿಂದ ಮನವಿ ಮಾಡ್ಕೊಳ್ತೀನಿ. ನಾನು ನಿನ್ನೆ ಅದಕ್ಕೆ ಜನಲೋಕಪಾಲ್ ಮಸೂದೆ ಜಾರಿ ಆಗಬೇಕು ಅಂತಕ್ಕಂಥದ್ದನ್ನು ನಾನು ಆಗ್ರಹಿಸಿದ್ದು. ಜನಲೋಕಪಾಲ್ ಅಂದರೆ ಜನಹಿತ ಜನಪ್ರಾಧಿಕಾರದ ಮೂಲಕ ಆಡಳಿತ ವ್ಯವಸ್ಥೆ ಬರಬೇಕು ಅಂತಕ್ಕಂಥದ್ದನ್ನು ನಾನು ಮಂಡನೆ ಮಾಡಿದ್ದು. ತಕ್ಷಣ ಜನಲೋಕಪಾಲ್ ಮಸೂದೆ ಮಂಡನೆ ಆಗಬೇಕು ಸಂಸತ್ತಿನಲ್ಲಿ ಅಂತಕ್ಕಂಥದ್ದನ್ನು ನಾನು ಈ ಮೂಲಕ ರಾಜ್ಯದ ಒಬ್ಬ ಲೆಜಿಸ್ಲೇಟಿವ್ ಲೀಡರ್ ಆಗಿ ಆಗ್ರಹ ಮಾಡ್ತೀನಿ.
RTನ ಒಂದು ಭಾಗ ಆದರೆ, ಇನ್ನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣಕ್ಕಾಗಿ ಸರ್ಕಾರ ಯಾವ ರೀತಿ ಯಾವ ಮಟ್ಟದಲ್ಲಿ ಶ್ರಮಿಸ್ತಾ ಇದೆ ಅಂತಕ್ಕಂಥದ್ದು ಕೂಡ ಒಂದಷ್ಟು ನಾನು ಡಿಬೇಟ್ ಮೂಲಕ ನಿಮ್ಮ ಜನತಾ ನ್ಯಾಯಾಲಯದ ಮುಂದೆ ಹೇಳ್ತೀನಿ. ಆತ್ಮೀಯ ಬಂಧುಗಳೇ, ಆತ್ಮೀಯ ಸ್ನೇಹಿತರೆ, ಎಲ್ಲ ನನ್ನ ರಾಜ್ಯದ ಕಾರ್ಯನಿರತ ಬಂಧುಗಳೇ, ಈಗ ಮಹಿಳೆಯರ ಸುರಕ್ಷತೆಗಾಗಿ ಮತ್ತು ಮಕ್ಕಳ ಸುರಕ್ಷತೆಗಾಗಿ ಸರ್ಕಾರಗಳು ಯಾವ ರೀತಿ ಕ್ರಮಗಳನ್ನು ಅನುಸರಿಸಿವೆ ಅಂತಕ್ಕಂಥದ್ದು ಕೂಡ ಜನತಾ ನ್ಯಾಯಾಲಯದ ಮುಂದೆ ಈಗ ನಾನು ಡಿಬೇಟನ್ನು ಮಾಡಿದ್ದೀನಿ. ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದ್ರ ಮೂಲಕ, ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ದಯವಿಟ್ಟು ಬೆಂಬಲ, ಆಶೀರ್ವಾದ ನಿಮ್ಮದು ಬೇಕು. ಯಾಕಂತಂದರೆ ಈ ಯೂಟ್ಯೂಬ್ ಚಾನಲ್ ಗೆಲ್ಲಬೇಕು, ಜನಮನ ಮುಟ್ಟಬೇಕು, ಜನಮನ ಆಶೀರ್ವಾದ ಸಿಗಬೇಕು ಅಂತಂದರೆ ನಿಮ್ಗಳ ಶ್ರೀರಕ್ಷೆ ಆಶೀರ್ವಾದವೇ ಬೆಂಬಲ. ಯಾಕಂತಂದರೆ ನೀವು ಎಷ್ಟು ಲೈವನ್ನು ಶೇರ್ ಮಾಡ್ತೀರಿ, ಎಷ್ಟು ಸಬ್ಸ್ಕ್ರೈಬ್ ಮಾಡ್ತೀರಿ, ಈ ಒಂದು ಲೈವ್ ಇಡೀ ರಾಜ್ಯಾದ್ಯಂತ ದೇಶಾದ್ಯಂತ ಜನಧ್ವನಿಯಾಗಿ ಮೊಳಗಲಿದೆ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ದಯವಿಟ್ಟು ಹೆಚ್ಚು ಲೈವ್, ಶೇರ್, ಕಮೆಂಟ್, ಲೈಕ್ ಮಾಡೋದ್ರ ಮೂಲಕ, ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಗೆಲ್ಲಿಸ್ಕೊಡ್ಬೇಕು ಅಂತ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ಈಗ ನೋಡಿ, ಮಹಿಳಾ ಆಯೋಗ ಇದೆ. ನಾಗಲಕ್ಷ್ಮಿ ಚೌಧರಿ ಮೇಡಮ್ ಮಹಿಳಾ ಆಯೋಗದ ಅಧ್ಯಕ್ಷರು, ಕರ್ನಾಟಕ ಮಹಿಳಾ ಆಯೋಗದ ಅಧ್ಯಕ್ಷರು. ಮಹಿಳಾ ಮತ್ತು ಮಕ್ಕಳ ಕುಟುಂಬ ಕಲ್ಯಾಣದ ಸಚಿವರು ಯಾರೀಗ ದರ್ಜೆಯಲ್ಲಿ? ನಮ್ಮ ಇವರು ಬೆಳಗಾವಿಯ ಶಾಸಕರು ಇದ್ದಾರಲ್ಲ, ಗೌರವಾನ್ವಿತ ಶಾಸಕರು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ಮು ಮತ್ತು ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಮೇಡಮ್ ಇಬ್ಬರೂ ಜೊತೆಗೂಡಿ ಜಂಟಿಯಾಗಿ ಒಂದು ಸಮಿತಿಯನ್ನು ರಚನೆ ಮಾಡಿ ಇಡೀ ರಾಜ್ಯಾದ್ಯಂತ ಮಹಿಳಾ ಮತ್ತು ಕುಟುಂಬ ಇಲಾಖೆಗಳ ಮೇಲೆ ದಾಳಿ ಮಾಡಬೇಕು. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಮಹಿಳಾ ಮತ್ತು ಕುಟುಂಬ ಇಲಾಖೆಗಳಲ್ಲಿ ಅವ್ಯವಹಾರಗಳು ನಡೀತಾ ಇವೆ ಅಂತಕ್ಕಂಥದ್ದು ಕೂಡ ನನಗೆ ಎಚ್ಚರಿಕೆಯ ಕರೆಗಳು, ಸಂದೇಶಗಳು, ಲೆಟರ್ಗಳು ಎಲ್ಲ ಬಂದಿವೆ. ಸೊ ಅದನ್ನು ನಾನು ಅತಿ ಶೀಘ್ರದಲ್ಲಿ ಡಾಕ್ಟರ್ ನಾಗಲಕ್ಷ್ಮಿ ಮೇಡಮ್ ಅವ್ರನ್ನ ಭೇಟಿ ಮಾಡಿ ಏನು ಅವ್ಯವಹಾರಗಳು ನಡೀತಾ ಇವೆ, ಅಲ್ಲಿ ಏನು ಇದು ನಡೀತಾ ಇವೆ ಅಂತಕ್ಕಂಥದ್ದನ್ನು ಪ್ರತಿಯೊಂದು ಅವು ಏನು ನನಗೆ ದೃಢೀಕರಣಗಳು ಬಂದಿವೆ ಅವುಗಳನ್ನು ನಾನು ಅವರಿಗೆ ಒಪ್ಪಿಸಿ ಇದರ ಬಗ್ಗೆ ಕೂಲಂಕುಷವಾಗಿ ಮಾತಾಡ್ತೀನಿ ನಾನು. ಈಗ ರಾಜ್ಯದಲ್ಲಿ ನಿನ್ನೆ ಒಂದು ಆಘಾತಕಾರಿ ಅಂಶವನ್ನು ಬೆಳಗ್ಗೆ ಹೊರಗಾಗ್ತು ಒಂದು ಪತ್ರಿಕೆ. ರಾಜ್ಯದಲ್ಲಿ ಎಷ್ಟೋ ಹೆಣ್ಣು ಮಕ್ಕಳ ಅಪಹರಣ ಆಗಿದೆ ಅಂತೆ ಅಂತಕ್ಕಂಥದ್ದು ಕೂಡ ಹೊರಗೆ ಹಾಕ್ತು. ಹಾಗಾದ್ರೆ ಮಹಿಳೆಯರಿಗೆ ಸುರಕ್ಷತೆ ಇಲ್ವಾ ನಮ್ಮ ರಾಜ್ಯ? ಭಾಳ ನೋವಾಗುತ್ತೆ ನನಗಿದು ಮಾತಾಡೋಕ್ಕೆ, ಭಾಳ ಬೇಜಾರಾಗುತ್ತೆ. ಜನತಾ ನ್ಯಾಯಾಲಯದ ಕಟಕಟೆಯಲ್ಲಿ ನಿಂತ್ಕೊಂಡು ಇದ್ರ ಬಗ್ಗೆ ನಾನು ಏನು ವಾದ ಮಂಡಿಸ್ಲಿ? ನಾನು ನಮ್ಮ ರಾಜ್ಯದಾಗಲಿ ನಮ್ಮ ದೇಶದಾಗಲಿ ತಾಯಿಯಾಗಿ ಹೆಣ್ಣು ಬೇಕು, ಸಹೋದರಿಯಾಗಿ ಹೆಣ್ಣು ಬೇಕು, ಹೆಂಡತಿಯಾಗಿ ಹೆಣ್ಣು ಬೇಕು, ಅಕ್ಕ ತಂಗಿ ಬಂಧು ಬಳಗವಾಗಿ ಹೆಣ್ಣು ಬೇಕು. ಹೆಣ್ಣಿನ ಮೇಲೆ ದೌರ್ಜನ್ಯ ಏಕೆ ಎಂಬ ಯಕ್ಷ ಪ್ರಶ್ನೆಯನ್ನು ಜನತಾ ನ್ಯಾಯಾಲಯದ ಮುಂದೆ ಇಡ್ತಾ ಇದ್ದೀನಿ. ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿ ಎಷ್ಟು ವರ್ಷ ಆಯ್ತು ರೀ? 79 ವರ್ಷ. ಹಾಗಾದರೆ ಹೆಣ್ಣಿಗೆ ಮರ್ಯಾದೆ, ಗೌರವ, ಸ್ಥಾನಮಾನ ಎಲ್ಲಿದೆ? ಅದಕ್ಕೆ ಹೇಳೋದು ಸಮಾನ ನಾಗರಿಕ ಸಂಹಿತೆ ಆಡಳಿತಕ್ಕೆ ಬರಬೇಕು ಅಂತಕ್ಕಂಥದ್ದನ್ನು ನಾನಿಲ್ಲಿ ಆಗ್ರಹ ಮಾಡ್ತಾ ಇದ್ದೀನಿ. ಅದಕ್ಕೆ NAPಗೆ ಅಧಿಕಾರ ಕೊಡಿ, ಸುಸ್ಥಿರ ಸರ್ಕಾರಕ್ಕಾಗಿ, ಸುಸ್ಥಿರ ಆಡಳಿತಕ್ಕಾಗಿ ದಯವಿಟ್ಟು ಬೆಂಬಲಿಸಿ ಅಂತಕ್ಕಂಥದ್ದನ್ನು ಕಳಕಳಿಯ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟೋ ಹೆಣ್ಣು ಮಕ್ಕಳ ಅಪಹರಣ ಆಗಿದೆ ಅಂತೆ, ಎಷ್ಟೋ ಹೆಣ್ಣು ಮಕ್ಕಳ ಕೊಲೆ ಆಗಿದೆ ಅಂತೆ. ಇದೆಲ್ಲ ಆಘಾತಕಾರಿ ಅಂಶಗಳು ಮೀಡಿಯಾದ ಮೂಲಕನೇ ಗೊತ್ತಾಗ್ತಾ ಇರೋದು. ನಾವು ಗಮನಿಸಿ ಅದ್ರ ಮೇಲೆ ಹದ್ದಿನ ಕಣ್ಣಿಟ್ಟು ಆಕ್ಟಿವಿಟಿ ಮೂಮೆಂಟ್ಸ್ಗಳನ್ನು ಗಮನಿಸ್ತಾ ಈಗ ನಾವು ಎಚ್ಚರಗೊಳ್ತಾ ಇದ್ದೀವಿ, ಎಚ್ಚರಿಕೆ ವಹಿಸ್ತಾ ಇದ್ದೀವಿ, ಜನಜಾಗೃತಿಯನ್ನು ಮೂಡಿಸ್ತಾ ಇದ್ದೀವಿ, ಜನತಾ ಕ್ರಾಂತಿಯ ಜ್ಯೋತಿಯನ್ನು ಬೆಳಗಿಸ್ತಕ್ಕಂಥ ಕೆಲಸವನ್ನು ಈ ಲೈವ್ ಮೂಲಕ ಮಾಡ್ತಾ ಇದ್ದೀವಿ. ಭಾಳ ಬೇಜಾರಾಗುತ್ತೆ. ಮತ್ತು ಮಕ್ಕಳ ಅಭಿವೃದ್ಧಿಗಾಗಿ ಈಗ ಎಷ್ಟೋ ಕಡೆ ನಾನು ಪೆಟ್ರೋಲ್ ಪಂಪ್ಗಳಿಗೆ ಹೋದಾಗ ಈ ಸಣ್ಣ ಸಣ್ಣ ಮಕ್ಕಳು ಒಂದು ಸುಮಾರು ಒಂದು 8-9 ವರ್ಷ, 10 ವರ್ಷ, 11 ವರ್ಷದ ಹುಡುಗರು, 12 ವರ್ಷದ ಹುಡುಗರು ಪೆಟ್ರೋಲ್ ಬಂಕ್ಗಳಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಮತ್ತು ಅವ್ರ ಕುಟುಂಬ ನಡಿಬೇಕಲ್ಲ, ಬಡತನ ಅನ್ನೋದು ಕಿತ್ತು ತಿಂತಾ ಇದೆ. ನಾನು ಅದಕ್ಕೆ ಬಡತನವನ್ನು ಒದ್ದೋಡಿಸಲು NAPಯನ್ನು ಬೆಂಬಲಿಸಿ ಅಂತಕ್ಕಂಥದ್ದನ್ನು ನಾನೀಗ ಆಲ್ರೆಡಿ ಪ್ರತಿ ಹಂತದಲ್ಲೂ ಡಿಬೇಟ್ ಮಾಡ್ತಾನೆ ಬರ್ತಾ ಇದ್ದೀನಿ. ಬಡತನ ಮುಕ್ತ, ಹಸಿವು ಮುಕ್ತ, ಗುಡಿಸಲು ಮುಕ್ತ ಕರ್ನಾಟಕಕ್ಕಾಗಿ ಇರ್ತಕ್ಕಂಥ ಅಜೆಂಡಾಗಳನ್ನು ಕ್ರಿಯೇಟ್ ಮಾಡಿಕೊಂಡು ಏನು NAP party ತನ್ನ ದಾಪುಗಾಲು ಹಾಕ್ತಾ ಇದೆ. 2028ಕ್ಕೆ ಸಂಪೂರ್ಣ ಬಡತನ ನಿರ್ಮೂಲನೆಯ ರಾಜ್ಯ ಆಗಬೇಕು ಅಂತಕ್ಕಂಥ ಒಂದು ಕನಸನ್ನು ನಾನು ಕಟ್ಕೊಂಡಿದ್ದೀನಿ. ಅದಕ್ಕೋಸ್ಕರ ದಯವಿಟ್ಟು NAP ಪಾರ್ಟಿಯನ್ನು ಬೆಂಬಲಿಸಿ, NAPಯ ಅಭ್ಯರ್ಥಿಗಳನ್ನು ಬೆಂಬಲಿಸಿ ಗೆಲ್ಲಿಸ್ಕೊಡ್ಬೇಕು. ಇದೊಂದು ಬಹಳ ನಿಜವಾಗ್ಲೂ ಆ ನಾಗರಿಕ ಬಂಧುಗಳಲ್ಲಿ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ನನ್ನೆಲ್ಲ ಸಮಸ್ತ ಕರ್ನಾಟಕದ ನಾಗರಿಕ ಹಿತ ಬಂಧುಗಳಲ್ಲಿ ನಾನು ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ಇದೊಂದು ಒಂದು ಒಂದು ಇತಿಹಾಸ ಸೃಷ್ಟಿ ಆಗಬೇಕು 2028ಕ್ಕೆ. ಏನು ಕಾಂಗ್ರೆಸ್, BJP, JDS ಹಾಕ್ಕೊಂಡಿವೆ ಲೆಕ್ಕಾಚಾರಗಳು, ಅದೆಲ್ಲವನ್ನ ತಲೆಕೆಳಗೆ ಮಾಡಿ NAP ಅಧಿಕಾರಕ್ಕೆ ಬಂದಿದ್ದಾಗಿದ್ದಲ್ಲಿ 24 ಅವರ್ಸಲ್ಲಿ ಏನು ಕಳವಳ ವ್ಯಕ್ತಪಡಿಸ್ತಕ್ಕಂತಹ ತುರ್ತು ಕ್ರಮಗಳನ್ನು ತೆಗೆದುಕೊಳ್ಬೇಕಾಗಿರ್ತಕ್ಕಂತಹ ಎಚ್ಚರಿಕೆಯ ಕ್ರಮಗಳನ್ನು ಇಮ್ಮಿಡಿಯೇಟ್ ಆಗಿ ವಿತಿನ್ 24 ಅವರ್ಸಲ್ಲಿ ಬಿಲ್ಗಳನ್ನು ಪಾಸ್ ಮಾಡೋದರ ಮೂಲಕ ರಾಜ್ಯದ ಧ್ವನಿಯಾಗಲಿದೆ NAP ಅಂತಕ್ಕಂಥದ್ದು ರಾಜ್ಯದ ಜನತೆ ಮುಂದೆ ಸ್ಪಷ್ಟೀಕರಣವನ್ನು ತರಕ್ಕೆ ಇಷ್ಟಪಡ್ತೀನಿ. ಮಹಿಳೆಯರ ಬಗ್ಗೆ ಸುರಕ್ಷಿತವಾಗಿಲ್ಲ ಅಂತಕ್ಕಂಥದ್ದು ಕೂಡ ಗೊತ್ತಾಯಿತು. ಮಕ್ಕಳಿಗೆ ಕೊಡಬೇಕಾದಂಥ ಮೂಲಭೂತ ಸೌಲಭ್ಯಗಳು ಇನ್ನೂ ಬಾಲಕಾರ್ಮಿಕ ಪದ್ಧತಿ ನಿರ್ಮೂಲನೆ ಆಗಿಲ್ಲ.
ಅದಕ್ಕೆ ಟೀಮ್ಗಳನ್ನು ರೆಡಿ ಮಾಡ್ರಿ. ನೀವು ನಮ್ಮಲ್ಲಿ ಸಬೂತ್ಗಳನ್ನು ಕೇಳಬಾಡ್ರಿ. ನಾವು ಮಾತಾಡ್ತಾ ಇದೀವಿ, ಇದ್ರ ಬಗ್ಗೆ ಧ್ವನಿ ಎತ್ತಾ ಇದೀವಿ ಅಂತಂದ್ರೆ ನಿಮ್ಮ ಹತ್ರ ಸಬೂತ್ ಏನಿದೆ, ನೀವು ಯಾಕೆ ಮಾತಾಡ್ತೀರಿ ಅಂತ ನಮಗೆ ನೀವು ಕೇಳ್ಬೋದು. ಆ ರೈಟ್ಸ್ ನಿಮ್ಗಿಲ್ಲ. ಅಭಿವ್ಯಕ್ತಿ ಸ್ವಾತಂತ್ರ್ಯ ಎಲ್ಲರಿಗೂ ಇದೆ. ಯಾಕೆ ಅಂತ ನಮ್ಮ ಕಿವಿಗೆ ಬೀಳ್ದೇನೆ, ನಾವು ಸೋಷಿಯಲ್ ಮೀಡಿಯಾಗಳನ್ನು ಗಮನಿಸದೇನೆ ಈ ಧ್ವನಿಗಳನ್ನು ಎತ್ತೀವ ನಾವು? ನಾವು ಎತ್ತಾ ಇರೋದೇನು? ಶೋಷಿತ ಸಮಾಜ ವರ್ಗ ಒಂದು ಉತ್ತಮ ವಾಹಿನಿಗೆ ಬರಲಿ ಅಂತಕ್ಕಂಥದ್ದೇ ನಮ್ಮ ಕಾಳಜಿ ತಾನೆ. ಅದಕ್ಕೆ ಬಿಟ್ಟು ನಾವೇನು ವ್ಯಕ್ತಪಡಿಸ್ತಾ ಇದ್ದೀವಿ? ಶೋಷಿತ ಸಮಾಜ ಮುಖ್ಯವಾಹಿನಿಗೆ ಬರಬೇಕು. ಮಹಿಳೆಯರನ್ನ ಸಾಕಷ್ಟು ಹಂತಗಳಲ್ಲಿ ಕಡೆಗಣನೆ ಮಾಡಲಾಗ್ತಾ ಇದೆ. ಮಕ್ಕಳಿಗೆ ಸಿಗಬೇಕಾದಂಥ ಸುರಕ್ಷತಾ ಕ್ರಮಗಳು ಸಿಗ್ತಾ ಇಲ್ಲ. ರಾಜ್ಯದಲ್ಲಿ ಕಾನೂನು ವ್ಯವಸ್ಥೆ ಸುವ್ಯವಸ್ಥೆ ಭದ್ರಪಡಿಸಬೇಕಾದ್ರೆ ಇನ್ನೂ ಅತಿ ಹೆಚ್ಚು ಪೊಲೀಸ್ ವ್ಯವಸ್ಥೆ, ಆಡಳಿತ ವ್ಯವಸ್ಥೆಯಲ್ಲಿ ಜನಸ್ನೇಹಿ ಪೊಲೀಸರನ್ನ ಏನು ಮಾಡಬೇಕು ನಾವು? ತುರ್ತಾಗಿ ಅವ್ರನ್ನ ಇದು ಮಾಡ್ಕೋಬೇಕು, ಕಾಲ್ಫಾರ್ ಮಾಡಿ ಅವ್ರನ್ನ ತೆಗೆದುಕೊಂಡು ನೇಮಕಾತಿ ಮಾಡ್ಕೊಳ್ಬೇಕು. ಇನ್ನು ಭಾಳಷ್ಟು ಸಂಖ್ಯೆಯ ಜನಸ್ನೇಹಿ ಪೊಲೀಸ್ ಆಡಳಿತ ಬೇಕು, ಜನಸ್ನೇಹಿ ಪೊಲೀಸರು ಬೇಕು ರಾಜ್ಯಕ್ಕೆ. ಅಷ್ಟೇ ಅಲ್ಲ, ಕರ್ನಾಟಕದ ಗಡಿ ಭದ್ರತಾ ಪೊಲೀಸ್ ಪಡೆಯನ್ನು ರಚನೆ ಮಾಡಬೇಕು. ಗಡಿ ನಾಡಿನ ಒಳಗಿನ ಇರ್ತಕ್ಕಂಥ ಒಂದು ಭದ್ರತಾ ವ್ಯವಸ್ಥೆಯನ್ನು ಕಲ್ಪಿಸ್ಕೊಡ್ಬೇಕು. ಈಗ ಆಲ್ರೆಡಿ ಒಂದು ಯಾವುದು ಕೆಲಸ ಮಾಡ್ತಾ ಇದೆ ಪೊಲೀಸ್ ಸಶಸ್ತ್ರ ಪಡೆ. ಪೊಲೀಸ್ ಸಶಸ್ತ್ರ ಪಡೆ ಅದು ಇಂಗ್ಲೀಷಲ್ಲಿ ಏನೋ ಅಂತಾರಲ್ರಿ, ಪೊಲೀಸ್ ಸಶಸ್ತ್ರ ಪಡೆ, ರಾಜ್ಯ ಪೊಲೀಸ್ ಸಶಸ್ತ್ರ ಪಡೆ, ಅದು ಕೂಡ ಕೆಲಸ ಮಾಡ್ತಾ ಇದೆ. ಜನಸ್ನೇಹಿ ಪೊಲೀಸ್ ಕೂಡ ಕೆಲಸ ಮಾಡ್ತಾ ಇದೆ. ಇನ್ನೂ ನೇಮಕಾತಿ ಆಗಬೇಕು. ರಾಜ್ಯದ ಕಾನೂನು ಸುವ್ಯವಸ್ಥೆ ಮತ್ತು ರಾಜ್ಯದ ಆಂತರಿಕ ಭದ್ರತೆ ಹೆಚ್ಚಾಗಲಿಕ್ಕೆ ಇನ್ನೂ ಸಾಕಷ್ಟು ತುರ್ತು ಕ್ರಮಗಳನ್ನು ತೆಗೆದುಕೊಳ್ಳಬೇಕು. ಮಕ್ಕಳಿಗೆ ಸಿಗಬೇಕಾದಂಥ ಮೂಲಭೂತ ಸೌಕರ್ಯಗಳನ್ನು ಸರ್ಕಾರ ದೊರಕಿಸಿಕೊಟ್ಟು ಬಾಲ ಕಾರ್ಮಿಕ ಪದ್ಧತಿಯನ್ನು ಹೋಗಲಾಡಿಸಬೇಕು. ಮಹಿಳೆಯರಿಗೆ ಸುರಕ್ಷಿತವಾಗಿರ್ತಕ್ಕಂಥ ಕ್ರಮಗಳನ್ನು ಅನುಸರಿಸಬೇಕಾದ್ರೆ ಅವರಿಗೆ 50-50 ಆಧಾರಿತ ಆದಲ್ಲಿ ಆಡಳಿತದ ವೈಭವೀಕರಣವನ್ನು ಉಂಟು ಮಾಡಬೇಕು ಅಂತಕ್ಕಂಥದ್ದನ್ನು ಈ ಮೂಲಕ ನಾನು ವ್ಯಕ್ತಪಡಿಸುತ್ತಾ, ಮಹಿಳೆಯರ ಮತ್ತು ಮಕ್ಕಳ ಒಂದು ಕುಟುಂಬ ಕಲ್ಯಾಣದ ಬಗ್ಗೆ ನಾನು ಇನ್ನೊಂದು ವಿಚಾರದಲ್ಲಿ ಬಹಳ ಒಂದು ದೊಡ್ಡ ಮಟ್ಟದಲ್ಲಿ ಇದರ ಬಗ್ಗೆ ಚರ್ಚೆಯನ್ನು ಮಾಡಲಿಕ್ಕೆ ನಿಮ್ಮ ಮುಂದೆ ಬರ್ತೀನಿ. ಸಾಕಾಗಲ್ಲ ಸಮಯ, ಯಾಕಂತಂದರೆ ಲೈವ್ ಯೂಟ್ಯೂಬ್ನಲ್ಲಿ ನಮಗೆ ಒಂದು ಚೌಕಟ್ಟು ಕೊಟ್ಟಿರೋದು ಕೇವಲ 30 ನಿಮಿಷಗಳು ಮಾತ್ರ. ಆ 30 ನಿಮಿಷಗಳಲ್ಲಿ ನಾವು ನಮ್ಮ ಡಿಬೇಟನ್ನು ವ್ಯಕ್ತಪಡಿಸಬೇಕು. 30 ನಿಮಿಷ ಆದಮೇಲೆ ಆಟೋಮೆಟಿಕ್ಕಾಗಿ ಲೈವ್ ಕಟ್ ಆಗೋಗುತ್ತೆ ನಮ್ಮದು. ಯಾಕಂತಂದರೆ ಇನ್ನೂ 1,000 ರೀಚ್ ಆಗಿಲ್ಲ. 1,000 ರೀಚ್ ಆಯಿತು ಅಂತಂದರೆ ಒಂದು ಗಂಟೆಯವರೆಗೂ ಚರ್ಚೆ ಮಾಡೋಕ್ಕೆ ಅವಕಾಶ ಕೊಡ್ತಾರೆ. ಅದಕ್ಕೆ 1,000 ಸಬ್ಸ್ಕ್ರೈಬರ್ ಆದರೆ ನಾನು ಖಂಡಿತವಾಗಿ ಒಂದೊಂದು ಗಂಟೆಯಲ್ಲಿ ಸುದೀರ್ಘವಾಗಿ ನಿಮ್ಮೊಂದಿಗೆ ಚರ್ಚೆ ಮಾಡಲು ಸಿದ್ಧನಿದ್ದೇನೆ ಅಂತಕ್ಕಂಥ ಒಂದು ಅವತರಣಿಕೆ ಮಾತನ್ನು ಪ್ರಚುರಪಡಿಸುತ್ತಾ, ಈಗ ಈ ಒಂದು ಸಮಯದಲ್ಲಿ ನಾನೆಷ್ಟು ವಿಷಯಗಳನ್ನು ಮಂಡನೆ ಮಾಡಬೇಕು ಅರ್ಧ ಗಂಟೆಯಲ್ಲಿ ಅಷ್ಟು ವಿಷಯಗಳನ್ನು ಮಂಡನೆ ಮಾಡಿದ್ದೀನಿ. ಇನ್ನೂ 10 ಹಲವಾರು ವಿಷಯಗಳೊಂದಿಗೆ ಮಹಿಳಾ ಮತ್ತು ಮಕ್ಕಳ ಕುಟುಂಬ ಕಲ್ಯಾಣ ಇಲಾಖೆಯ ಒಂದು ಮಹಿಳಾ ಆಯೋಗ ಮತ್ತು ಮಹಿಳಾ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಅಂತಕ್ಕಂಥದ್ದು ಏನು ಕ್ಯಾಬಿನೆಟ್ ದರ್ಜೆಯಲ್ಲಿ ಸಚಿವರಿದ್ದಾರಲ್ಲ, ಅವರು ಜಂಟಿಯಾಗಿ ಏನು ಪಾತ್ರವನ್ನು ವಹಿಸಬೇಕು ರಾಜ್ಯದಲ್ಲಿ ಅಂತಕ್ಕಂಥದ್ರ ಬಗ್ಗೆ ನಾನು ಬಹಳ ಸುದೀರ್ಘವಾಗಿ ಡಿಬೇಟನ್ನು ಬರ್ತೀನಿ. ಅದು ಸಾಯಂಕಾಲ 7:30ರ ನಂತರ, 7:30 8:30 ನಂತರ ನಾನು ಮತ್ತೆ ಡಿಬೇಟ್ ಬರ್ತೀನಿ. ಅಲ್ಲಿಯವರೆಗೂ ತಮ್ಮೆಲ್ಲರಿಗೂ ಶುಭ ಸಾಯಂಕಾಲದ ವಂದನೆಗಳನ್ನು ಸಲ್ಲಿಸುತ್ತಾ, ತಮ್ಮೆಲ್ಲರಿಗೂ ಮುಂಬರುವ ಗಣೇಶ ಚತುರ್ಥಿಯ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸುತ್ತಾ, ನಾಡಿನ ಜನತೆಗೆ ವಿಘ್ನ ವಿನಾಶಕ ಗಣೇಶನ ಒಂದು ಆಶೀರ್ವಾದ ಸದಾ ದೊರಕಲಿ ಅಂತಕ್ಕಂಥದ್ದನ್ನು ನಾನು ಈ ಶುಭ ಸಂದರ್ಭದಲ್ಲಿ ಹಾರೈಸುತ್ತಾ, ಈ ಒಂದು ಡಿಬೇಟ್ಗೆ ಅತಿ ಹೆಚ್ಚಿನ ಮಹತ್ವವನ್ನು ಕೊಟ್ಟು 10 ಹಲವು ಅಂಶಗಳು ಏನು ನಿಗೂಢವಾಗಿ ಕಣ್ಮರೆಯಾಗಿರ್ತಕ್ಕಂಥ ಅಂಶಗಳನ್ನು ಬೆಳಕಿಗೆ ತರುವುದರ ಮೂಲಕ ರಾಜ್ಯದ ಸುಪ್ತ ಶಕ್ತಿ ಮತ್ತು ರಾಜ್ಯದ ಸುಪ್ತ ಪ್ರತಿಭೆಯನ್ನು ಹೊರಗೆ ಹಾಕಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು. ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮೂಲಕ ಸಬ್ಸ್ಕ್ರೈಬ್ ಮಾಡಿ, ಆಶೀರ್ವದಿಸಿ, ಹರಸಿ ಹಾರೈಸಿ ಪ್ರೋತ್ಸಾಹಿಸಬೇಕು ಎಂದು ಕಳಕಳಿಯ ಮನವಿಯೊಂದಿಗೆ ಈ ಒಂದು ಸಾಯಂಕಾಲದ ಡಿಬೇಟನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ National Apni Party.